ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಜುಲೈ ಇಪ್ಪತ್ತೊಂಬತ್ತು ನಾಗರ ಪಂಚಮಿ. ಅಷ್ಟರೊಳಗಡೆ ಈ ರೀಲ್ನ ಮಿಸ್ ಮಾಡದೆ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಶ್ರಾವಣ ಮಾಸದಲ್ಲಿ ಸರ್ಪ ಸಂಚಾರಗಳು ಜಾಸ್ತಿ ಆದ ಕಾರಣ ನಾಗರ ಪಂಚಮಿಯನ್ನ ನಾವು ಈ ಶ್ರಾವಣ ಮಾಸದಲ್ಲಿ ಪಂಚಮಿ ದಿನ ಆಚರಣೆ ಮಾಡ್ತೇವೆ. ಅದರ ಜೊತೆಗೆ ಈ ನಾಗಪಂಚಮಿಯನ್ನ ಪೂಜೆ ಮಾಡೋದ್ರಿಂದ ಸಂತಾನ ಲಾಭ, ಸಂತಾನ ಸುಖ, ಕೌಟುಂಬಿಕ ಸಂತೋಷ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಉಂಟಾಗುವಂಥದ್ದು, ಚರ್ಮ ಬಾಧೆ, ರೋಗ ಬಾಧೆಗಳು ಕೂಡ ಕಮ್ಮಿ ಆಗುತ್ತೆ. ನಮ್ಮ ಉಸಿರಾಟದ, ಶ್ವಾಸಕೋಶದ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಅಂದಿನ ದಿನ ನೀವು ಮಾಡಬೇಕಾಗಿರುವಂಥದ್ದು, ಪ್ರಾತಃ ಕಾಲದಲ್ಲಿ ಅರಳಿ ವೃಕ್ಷದ ಮೂರು ಪ್ರದಕ್ಷಿಣೆಯನ್ನು ಮಾಡಿ, ನಾಗರ ಕಲ್ಲಿಗೆ ಜೇನುತುಪ್ಪ, ಅಕ್ಕಿ ಹಿಟ್ಟು, ಹಾಲು ಈ ಮೂರನ್ನು ಕೂಡ ಮಿಕ್ಸ್ ಮಾಡಿ ಅಭಿಷೇಕವನ್ನು ಮಾಡಿ, ಓಂ ನಾಗೇಂದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನ ನೂರ ಎಂಟು ಬಾರಿ ಅರಳಿ ವೃಕ್ಷದ ಕೆಳಗಡೆ ಕುತ್ಕೊಂಡು ಜಪ ಮಾಡಿ. ಒಂದು ವರ್ಷದಲ್ಲಿ ಆಗುವಂಥ ಬದಲಾವಣೆಗಳು ನಿಮಗೆ ತಿಳಿಯುತ್ತೆ.